ಮುಖಗಳೇ.
ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯೊಳಗೆ ಮೊಟ್ಟ ಮೊದಲಿಗೆ ಅವರದು ವಸಂತ ಗೀತಾ ಪಿಕ್ಚರ್ ಶೂಟಿಂಗ್ ಶುರುವಾಯಿತು. ಏನು ಚಿತ್ರ ತಯಾರಿಕೆಯ ಎಲ್ಲ ಪ್ರಾಕಾರಗಳಲ್ಲೂ ಕೂಡ ಸಮರ್ಪಕವಾದ ಏರ್ಪಾಡು ಆಗಿದೆ. ಏನು ಯಾವುದಕ್ಕೂ ವರಿ ಮಾಡ್ಕೋಬೇಕಾದಿಲ್ಲ, ಚಿಂತೆ ಮಾಡಬೇಕಾದಿಲ್ಲ ಆ ಥರದ್ದು. ಆದರೂ ಕೂಡ ರಾಜ್ಕುಮಾರ್ ಅವರು ಅಭಿನಯ ಮಾಡಿಕೊಂಡು ಏನಾರು ಮೊಟ್ಟ ಮೊದಲು ಚಿತ್ರ ಮಾಡ್ತಾ ಇದ್ದೀವಿ ನಾವು, ಎಲ್ಲರೂ ಲೋಪದೋಷಗಳಾಗ್ಬಿಡ್ತೋ ಏನೋ, ಯಾರ ಮನಸ್ಕಾರು ನೋವಾಗುತ್ತೋ ಏನೋ, ಇದೇ ಸದಾ ಕಳವಳನೂ ಇತ್ತು ಅಂತ ಕಾಣುತ್ತೆ. ಅದಕ್ಕೆ ಮ್ಯಾನೇಜರ್ ಹತ್ರ ಬಂದು ಪ್ರೊಡಕ್ಷನ್ ಮ್ಯಾನೇಜರ್, ಏನಪ್ಪ ಎಲ್ರಿಗೂ ಕಾಫಿ ಕೊಟ್ಟೇನಪ್ಪ, ಎಲ್ರಿಗೂ ಟಿಫನ್ ಕೊಟ್ಟೇನಪ್ಪ, ಹಾಂ ಎಲ್ರಿಗೂ ಜ್ಯೂಸ್ ಕೊಟ್ರೇನಪ್ಪ, ಎಲ್ರಿಗೂ ಊಟ ಮಾಡಿದ್ರೇನಪ್ಪ, ಎಲ್ರಿಗೂ ಟೀ ಕೊಟ್ರೇನಪ್ಪ, ಎಲ್ರಿಗೂ ಇದಾಗಿದೆ ತಾನೆ, ಏನೂ ಸಮಸ್ಯೆ ಇಲ್ಲ ತಾನೆ, ಇದನ್ನ ಪ್ರತಿನಿತ್ಯವೂ ಕೇಳ್ತಾ ಇದ್ರು ಅಂತ ಅನ್ನೋದು ನಾವು ನೋಡ್ತಾ ಇದ್ವಿ. ಯಾಕೆ ಅಂತಂದರೆ ಏನೋ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಡ್ತು, ತಮಗೆ ಕೆಟ್ಟ ಹೆಸರು ಬರುತ್ತೆ, ಹಾಗೆ ಹೀಗೆ ಅಂದ್ಕೊಂಡು ಇದು ಮಾಡ್ತು. ಈ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಬರೀ ಟಿಫನ್ ಮಾಡ್ತಿದ್ದೆ. ಊಟದ ಟೈಮ್ನಲ್ಲಿ ಅವರು ಮೂರು ದಿನ, ಮೂರನೇ ದಿನ ಶೂಟಿಂಗು, ಮೂರು ದಿನ ನೋಡಿದರೆ ಇಲ್ಲ. ನಾನು ಯಾಕೆ ಅಶ್ವಥ್ ಅವ್ರು ಇಲ್ಲ ಇಲ್ಲಿ ಹಾಗೆ ಅಂತಂದ್ರೆ, ಇಲ್ಲ ಸರ್ ಅವರು ಊಟಕ್ಕೆ ಮನೆಗೆ ಹೊಟ್ಟೋಗ್ತಾರೆ ಹಾಗೆ ಅಂತಂದಾಗ, ಅದೇನಾಯ್ತೋ ಏನೋ, ನಾವು ಊಟ ಮುಗಿಸ್ಕೊಂಡು ಮನೆಯಿಂದ ಬಂದೆ ಅಂದ ತಕ್ಷಣ, ಏನು ಅಶ್ವಥ್ ಅವರೇ ಒಳ್ಳೆ ಭಟ್ರನ್ನಿಟ್ಟು ಅಡುಗೆ ಮಾಡಿಸ್ತಾ ಇದ್ದೀರಿ, ನಮ್ಮ ಕಂಪ್ನಿಯಲ್ಲಿ ಊಟನೂ ಯಾತಕ್ಕೆ ಮಾಡಬಾರ್ದು ಹಾಗೆ ಅಂತಂದ್ರು. ಸರ್ ಸರ್ ಬೇಜಾರು ಮಾಡ್ಕೋಬೇಡಿ ಸರ್, ನಾನು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಆದಾಗ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋದು ಪದ್ಧತಿ, ಅದರಂತೆ ಹೊಟ್ಟೋದೆ. ನಿಮ್ಮ ಕಂಪ್ನಿ ಒಳಗೆ ಊಟ ಮಾಡಬಾರ್ದು ಅಂತ ನಾನೇನಿಲ್ಲ, ನಾಳೆಯಿಂದ ಅಲ್ಲೇ ಮಾಡಿದೆ, ನಿಮ್ಮ ಕಂಪ್ನಿಯಲ್ಲೇ ಮಾಡ್ತೀನಿ. ನಮಗೆ ಬಂದಿರತಕ್ಕಂಥ, ನಮ್ಮ ಕಂಪನಿಗೆ ಬಂದಿರತಕ್ಕಂಥ ಕಲಾವಿದರು, ತಂತ್ರಜ್ಞರು, ಎಲ್ಲ ಕೆಲಸಗಾರರು, ನಾವು ದುಡ್ಡು ಕೊಡ್ತೀವಿ ಆ ದೃಷ್ಟಿಲಿ ನೋಡೋರು, ಅತಿಥಿಗಳು ಅತಿಥಿಗಳು ಅಂತ ನೋಡ್ಕೋತಾ ಇದ್ರು. ಎಲ್ಲೂ ಕೂಡ ಅವ್ರಿಗೆ ಮನಸ್ಸಿಗೆ ನೋವಾಗಬಾರ್ದು, ಲೋಪದೋಷಗಳಾಗಬಾರ್ದು ಅಂತ ಹೇಳಿ ಎಚ್ಚರಿಕೆಯಿಂದ ಕಾ ಅಷ್ಟರ ಮಟ್ಟಿಗೆ ಕಾಳಜಿಗೆ ವಹಿಸ್ತಾ ಇದ್ರು. ಅದನ್ನೆಲ್ಲ ನೋಡಿ ಅವ್ರ ಜೊತೆ ಒಳಗೆ ಇದ್ದ ಸಂಕೋಚ ಎಲ್ಲ ಆ ಗಳಿಗೆಯಿಂದ ಹೊಟ್ಟೋಯ್ತು. ಆಮೇಲೆ ಸಲೀಸಾಗಿ ಅವ್ರ ಜೊತೆಲಿ ಮಾತಾಡೋಕೆ ಶುರು ಮಾಡಿದೆ, ಅವರು ಮಾತಾಡೋಕೆ ಶುರು ಆಯಿತು. ಹೀಗೆ ಒಂದಾದ್ಮೇಲೆ ಒಂದು ಚಿತ್ರಗಳು ಮಾಡ್ತಾ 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 ನಮ್ಮ ಆತ್ಮೀಯತೆ ಮಾತಾ ಹತ್ರ ಬಂದು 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 ಬೆಸೆಯಕ್ಕೆ ಶುರುವಾಯಿತು.
ಸರ್, ಈ ನಿಮ್ಮ.